ಈ ಒಂದು ಸಮಾರಂಭದಲ್ಲಿ ಉಪಸ್ಥಿತರಿರುವ ಎಲ್ಲರಿಗೂ ಶುಭ ಮಧ್ಯಾಹ್ನ ಹಾಗೂ ಸಂವಿಧಾನ ದಿನಾಚರಣೆಯ ಶುಭಾಶಯಗಳು. ಭಾರತದ ಸಂವಿಧಾನ ಒಂದು ಅತಿ ದೊಡ್ಡ ಸಂವಿಧಾನ ಅಂತ ಹೇಳ್ಬೋದು. ಈ ಸಂವಿಧಾನದಲ್ಲಿ ಸದ್ಯ 448 ವಿಧಿಗಳು, 12 ಪರಿಚ್ಛೇದಗಳು ಮತ್ತು 101 ತಿದ್ದುಪಡಿಗಳಿವೆ. ಈ ಸಂವಿಧಾನವನ್ನ 1950 ಜನವರಿ 26ರಂದು ಅನುಷ್ಠಾನಕ್ಕೆ ತಂದ್ರು. ಅದನ್ನ ನಾವು ಗಣರಾಜ್ಯೋತ್ಸವ ಅಂತ ಆಚರಣೆ ಮಾಡ್ತೀವಿ. ಆದ್ರೆ ಅದಕ್ಕೂ ಮುಂಚೆ ನವೆಂಬರ್ 26ರಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂಸತ್ತಿನ ಸಭೆಯಲ್ಲಿ ಸಂವಿಧಾನವನ್ನು ಮಂಡಿಸಿ ಅದರ ಕುರಿತು ಮಾತನಾಡಿದ್ದರಿಂದ ಆ ದಿನವನ್ನ ನವೆಂಬರ್ 26ನ್ನ ಸಂವಿಧಾನ ದಿನ ಅಂತ ಆಚರಣೆ ಮಾಡ್ತಾರೆ. ಇದರ ಉದ್ದೇಶ ಏನಪ್ಪಾ ಅಂತಂದ್ರ, ಸಂವಿಧಾನ ದಿನ ಈ ಆಚರಣೆ ಮಾಡುವುದರ ಮೂಲಕ ಸಂವಿಧಾನದ ಬಗ್ಗೆ ಮಾಹಿತಿ, ಅದರ ಮಹತ್ವ ಮತ್ತು ಅಂಬೇಡ್ಕರ್ ಅವರ ಮಾಹಿತಿಯನ್ನ ಜನರಿಗೆ ಒದಗಿಸುವುದು ಇದರ ಮುಖ್ಯ ಉದ್ದೇಶ. ಈ ಸಂವಿಧಾನ ಇದೊಂದು ದೊಡ್ಡ ಸಂವಿಧಾನ ಅಂತ ಹೇಳ್ಬೋದು. ಇದನ್ನ ಯಾರು ಟೈಪ್ ಮಾಡಿಲ್ಲ, ಮುದ್ರಿತ ಪ್ರಿಂಟು ಮಾಡಿಲ್ಲ. ಇದನ್ನ ಕೈಲೇ ಬರ್ದಾರ. ಯಾರಪ್ಪ ಅಂತಂದ್ರ, ಸಂವಿಧಾನ ಶಿಲ್ಪಿ ಅಂತ ಪ್ರಸಿದ್ಧರಾಗಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದನ್ನ ಬರೆಯೋದಕ್ಕೋಸ್ಕರ 2 ವರ್ಷ 11 ತಿಂಗಳು 17 ದಿನಗಳನ್ನು ತಗೊಂಡಾರ. ಇದು ಇಂಗ್ಲಿಷ್ ಮತ್ತು ಹಿಂದಿ ಭಾಷೆ ಒಳಗೈತಿ. ಇದು ನಮ್ಮ ಸಂವಿಧಾನವನ್ನ ಬೇರೆ ಬೇರೆ ಕಡೆಗಳಿಂದ ಪಡೆದಂತ ಅಂಶಗಳ ಚೀಲ ಅಂತ ಹೇಳ್ಬೋದು. ಯಾಕಪ್ಪ ಅಂತಂದ್ರ, ಸಮಾನತೆ, ಸ್ವಾತಂತ್ರ್ಯ ಮತ್ತು ಭ್ರಾತೃತ್ವವನ್ನ ಫ್ರಾನ್ಸ್ ದೇಶದಿಂದ ಪಡೆದಾರೆ ಮತ್ತು ರಾಜನೀತಿ ನಿರ್ದೇಶಕ ತತ್ವಗಳನ್ನ ಐರ್ಲೆಂಡ್ ದೇಶದಿಂದ ಪಡೆದ್ರ. ವಿಶ್ವದ ಅತ್ಯುನ್ನತ ಕೋರ್ಟ್ ಆಗಿರ್ತಕ್ಕಂಥ ಸುಪ್ರೀಂ ಕೋರ್ಟ್ ನಿರ್ವಹಣೆಯ ಕಾನೂನನ್ನ ಜಪಾನ್ ದೇಶದಿಂದ ಪಡೆದಾರೆ. ಹೀಗೆ ಬೇರೆ ಬೇರೆ ದೇಶಗಳಿಂದ ಅಂಶಗಳನ್ನ ಪಡೆದು ಸಂಗ್ರಹ ಮಾಡಿ ನಮ್ಮ ಒಂದು ಸಂವಿಧಾನವನ್ನ ರಚಿಸಿದ್ದಾರೆ. ಈ ಸಂವಿಧಾನದಲ್ಲಿ ಒಟ್ಟು ಸದಸ್ಯರು ಎಷ್ಟು ಜನ ಅಂದ್ರೆ 284. ಅದರಲ್ಲಿ 15 ಜನ ಮಹಿಳೆಯರು ಅದಾರೆ. ಈ 284 ಸದಸ್ಯರು ಜನವರಿ 24, 1950ರಂದು ದಾಖಲೆಗೆ ಸಹಿ ಹಾಕ್ತಾರೆ. 1949 ನವೆಂಬರ್ 26ರಂದು ಇದು ಅಂಗೀಕರಿಸಿದ್ದು, ಜನವರಿ 26, 1950ರಂದು ಇದನ್ನ ಅಸ್ತಿತ್ವಕ್ಕೆ ಬರತ್ ನಮ್ಮ ಸಂವಿಧಾನ. ಈ ಸಂವಿಧಾನದ ಮೂಲ ಪ್ರತಿಗಳನ್ನ ವಿಶೇಷವಾಗಿ ಹಿಲಿಯಂ ಕವಚಗಳಿಂದ, ಹಿಲಿಯಂ ಎಷ್ಟು ಶಕ್ತಿಶಾಲಿ ಅಂತ ನಿಮ್ಗೆಲ್ಲ ಗೊತ್ತಾಗದ, ಹಿಲಿಯಂ ಕವಚಗಳಿಂದ ಸಂರಕ್ಷಿಸಿಟ್ಟು ಅದನ್ನ ಸಂಸತ್ತಿನ ಭವನದ ಒಂದು ಗ್ರಂಥಾಲಯದಲ್ಲಿ ಇಟ್ಟಾರೆ. ಅದನ್ನ ಈಗೂ ಇರ್ತೇನ. ಅದು ನಮ್ಮ ದೇಶದ ನಮ್ಮ ಸಂವಿಧಾನ ತುಂಬಾನೇ ಎಲ್ಲರಿಗೂ ಸಮಾನತೆ ಕೊಟ್ಟದ, ಸ್ವಾತಂತ್ರ್ಯ ಕೊಟ್ಟದ, ಪ್ರಜಾಸತ್ತಾತ್ಮಕವಾಗಿದೆ. ಪ್ರಜಾಸತ್ತಾತ್ಮಕ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ನಡೆಸುವ ಸರ್ಕಾರವೇ ಪ್ರಜಾಪ್ರಭುತ್ವ. ಮೂಲಭೂತ ಇದರಲ್ಲಿ ಎಲ್ಲಾನು ಅಳವಡಿಸಿದ್ದಾರೆ. ಮೂಲಭೂತ ಕರ್ತವ್ಯಗಳಾಗಿರ್ಬೋದು, ಮೂಲಭೂತ ಹಕ್ಕುಗಳಾಗಿರ್ಬೋದು, ರಾಜನೀತಿ ನಿರ್ದೇಶಕ ತತ್ವಗಳಾಗಿರ್ಬೋದು, ಇನ್ನೂ ಅನೇಕ. ಇಂಥ ಒಂದು ನಮ್ಮ ದೇಶದ ಭಾರತದ ಸಂವಿಧಾನವನ್ನ ಅತ್ಯುತ್ತಮ ಸಂವಿಧಾನ ಅಂತ ಹೇಳ್ತಾ ನನ್ನ ಭಾಷಣವನ್ನು ಮುಗಿಸುತ್ತೇನೆ. ಧನ್ಯವಾದ.